ಎಲ್ರಿಗೂ ನಮಸ್ಕಾರ. ದೇವ್ರು ನೋಡಿದ್ರೆ ನೀವು ಯಾವ ಥರ ದೇವರು? ನೀವು ಯಾರು ನಿಜವಾದ ದೇವ್ರು ನೋಡೋಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ದೇವ್ರು ಇದ್ರೂ ನಿಮಗೆ ಗೊತ್ತಾಗಲ್ಲ. ದೇವ್ರು ಯಾವುದೋ ದೇವ್ರು ಅಲ್ಲೆಲ್ಲೋ ಉತ್ತ ಅದೇ ಅಂದ್ಬಿಟ್ಟು ಅಲ್ಲೊಂದು ಹಾಲು ಒಯ್ತೀರಿ, ಅಲ್ಲೆಲ್ಲೋ ಕಲ್ಲು ಅದೇ ಅಂದ್ಬಿಟ್ಟು ಅಲ್ಲೆಲ್ಲೋ ಪೂಜೆ ಮಾಡ್ತೀರಿ. ನಾನು ಒತ್ತಿನೇ ಹೋಗಿದ್ದೆ ಕಣ ದೇವ್ರಿಗೆ, ಮುಂದೆ ದರ್ಶನ ಮಾಡಿಬಿಟ್ಟೆ, ಇಂಥ ದರ್ಶನ ಅಂತೀರಿ. ಒಳ್ಳೆ ಹಾರ ತಗೊಂಡಿದ್ದೆ ಕಣೋ ದೇವ್ರಿಗೆ ಅಂತೀರಿ, ಒಳ್ಳೆ ದರ್ಶನ ಆಯಿತು ಅಂತೀರಿ, ಒಳ್ಳೆ ಇದು ಪೂಜೆ ಆಯ್ತು ಕಣೋ ಇವತ್ತು ಅಂತೀರಿ. ಅಲ್ಲೆಲ್ಲ ದೇವ್ರೇ, ನನ್ನ ಮಾತು ಕೇಳ್ರಿ. ದೇವ್ರು ಇರೋದು ಎಲ್ಲಿ ಗೊತ್ತೇನ್ರಿ ಸ್ನೇಹಿತರೆ? ನಿಜವಾದ ದೇವ್ರು ಕಣ್ರಿ. ಅಂಥ ದೇವ್ರನ್ನ ಗುರುತಿಸಿ ಅವ್ರಿಗೆ ನಾವು ಒಳ್ಳೇದು ಮಾಡ್ಬೇಕಣ್ರಿ. ಅವತ್ತು ನಿಜವಾದ ದೇವ್ರನ್ನ ನಾವು ಕಾಣ್ತೀವಿ. ಸರ್ಕಾರನೂ ಅಷ್ಟೇ ಅಂಥವ್ರನ್ನ ಗುರುತಿಸಿ ಅಂಥವ್ರಿಗೆ ಫ್ರೀ ಕೊಡಬೇಕು ಎಲ್ಲನೂ ಸವಲತ್ತುಗಳ್ನ. ಅವರು ಕರೆಂಟೇ ಆಗಲಿ, ನೀರೇ ಆಗಲಿ, ಮನೆ ಸು ಕಂದಾಯನೇ ಆಗಲಿ, ಇಂಥವನ್ನೆಲ್ಲ ಫ್ರೀ ಕೊಡ್ಬೇಕಣ್ರಿ. ಅದು ನಿಜವಾದ ದೇವರು ಕಣ್ರಿ. ಬೆಲೆಗಳನ್ನೆಲ್ಲ ಏರಿಸ್ಕೊಂಡು ಅವನು ಏನ್ಕೋಸ್ಕರ ಮಾಡೋಣ ಆ ದೇವರು? ಅವ್ರು ಬೇರೆ ತಾವು ಏನಾರ ಯೋಚನೆ ಮಾಡೋಣ, ಎಕ್ಸ್ಪೆಕ್ಟ್ ಮಾಡೋಣ ಅವನು ಈಸ್ಕೊಳ್ಳೋಕೆ. ನೋಡಿ ತೋರಿಸ್ತೀನಿ ದೇವ್ರನ್ನ. ಇದು ಕಣ್ರಿ ದೇವರು. ಇಂಥ ದೇವ್ರನ್ನ ಜನಗಳು ನೋಡ್ರಿ, ಎಷ್ಟು ವಯಸ್ಸು ಗೊತ್ತೇನ್ರಿ ಅವ್ರಿಗೆ, ಏನು ಕೆಲಸ ಮಾಡ್ತಾವ್ರಂತ. ಜೀವನದಲ್ಲಿ ಯಾರ ವಯಸ್ಸಾಗಿರೋರು ಬಂದು ನೀವು ಯಾರ ಮಾಡೋಕ್ಕೆ ಸಾಧ್ಯನೇ ಇಂಥ ಕೆಲಸನ? ಬರ್ರಿ ಅವ್ರನ್ನೇ ಮಾತಾಡಿಸ್ತೀನಿ ನೋಡ್ರಿ, ಬರ್ರಿ ಮಾತಾಡಿಸ್ತೀನಿ.
ಹಾಂ,
ಎಷ್ಟು ವರ್ಷ ಆಗಿದೆ ನಿನಗೀಗ?
ಎಂಬತ್ತೈದು.
ಎಂಬತ್ತೈದು ವರ್ಷ.
ಹಾಂ, ಏನು ಪ್ರಾಬ್ಲಮ್ ಇಲ್ಲ.
ಏನು ಪ್ರಾಬ್ಲಮ್ ಇಲ್ಲ?
ಮಂಡಿದೆ, ಆ ಮಂಡಿಗೆ ನಾ ಮಾಡೋದಿದ್ರೆ ಮ ಫೋಟೋ ಕೊಡು.
ಹಾಂ, ಮಂಡಿಗೆ ಏನಪ್ಪ ಮಾಡಿದ್ರಿ? ಈ ಮಂಡಿ ಗೇದಿ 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 ಪಾಪ ಸವ್ದೋಗೋದು.
ಸೌದೋಗೋದೆ
ನಿಮ್ಮಂಥ ದೇವ್ರುಗಳಿಗೆ ನಮ್ಮ ಸರ್ಕಾರ ನೋಡಪ್ಪ ಎಲ್ಲ ತಲೆ ಮೇಲೆ ಹೊರೆನ ಹೊರಿಸ್ತದೆ. ಆ ಒತ್ತಾರೆ ಬಂದು ಯಾರಪ್ಪ ನೀವು ಮಾಡೋರು? ಇಂದು ಇವರು ಕಣ್ರಿ ನಿಜವಾದ ದೇವರು ಅಂದರೆ. ಇಂಥವ್ರಿಗೆ ನಾವು ಯಾವತ್ತೂ ಅನ್ಯಾಯ ಮಾಡಬಾರ್ದು.
ಅಪ್ಪ
ಇಂಥ ದೇವ್ರಿಗೆ ನಮ್ಮ ಸರ್ಕಾರ ಫ್ರೀಯಾಗಿ ಎಲ್ಲ ಒದಗಿಸ್ಕೊಡ್ಬೇಕು ಸವಲತ್ತುಗಳ್ನ. ಅವ್ರ ಮನೆಯಲ್ಲಿ ಏನಾಯ್ತದೆ, ಕರೆಂಟೇ ಆಗಲಿ, ನೀರೇ ಆಗಲಿ, ಮನೆಗಂದ ನಾನು ಹೇಳ್ದೆ ಅವನ್ನೆಲ್ಲ ಫ್ರೀಯಾಗಿ ಕೊಡಬೇಕು.
ಜಮೀನಿಗೆ ಕರ್ಕೊಬರ್ತೀನಿ.
ಜನಗಳು ಅಷ್ಟೇ ಮನೇಲಿರ್ತಾರೆ, ಅವ್ರ ದೇವ್ರುಗಳು ಅವ್ರವ್ರ ಮನೆಗಳು ಇರ್ತಾರೆ, ಹಂಚ್ಕೊಬಿಟ್ಟಿರ್ತಾರೆ ದೇವ್ರುಗಳ್ನೇ, ನಿನ್ಗೊಂದಸ್ತಿನ ನನಗೊಂದಸ್ತಿನ ಅಂತ. ಅದು ಈಗ ಕಾಲದವ್ರು ಮಾಡೋ ಕೆಲಸ. ಅದರಿಂದ ಯಾರೇ ನಿಮ್ಮ ಮನೆಗಳಲ್ಲಿ ದೇವ್ರಿದ್ರೆ ಆ ದೇವ್ರುಗಳ್ನ ಮೊದಲು ನೋಡಿ. ನೀವು ಬೇರೆ ದೇವರು ದೇವಸ್ಥಾನಕ್ಕೆ ಹೋಗೋದು ಅವೆಲ್ಲ ಆಮೇಲೆ ಇರಲಿ. ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ನಾನು.